T V nine education ಎಕ್ಸ್ಪೋದ ಎರಡನೇ ದಿನ ಇವತ್ತು. ಸೊ ಸಾಕಷ್ಟು ಸಂಖ್ಯೆಯ ಜನರು, ವಿದ್ಯಾರ್ಥಿಗಳು ಹಾಗೆ ಪೋಷಕರುಗಳು ಕೂಡ ಬರ್ತಾ ಇರ್ತಕ್ಕಂಥದ್ದು ಒಂದು ಕಡೆ ಆದರೆ, ನಮ್ಮ ಆ, ಚಲನಚಿತ್ರದ ನಟರು ಕೂಡ ಬರ್ತಾ ಇರ್ತಕ್ಕಂಥದ್ದು. ಅದರಲ್ಲೂ ಸ್ಪೆಷಲಿ ರಿಷಿ ನಮ್ಮ ಜೊತೆ ಇದ್ದಾರೆ, ನಮ್ಮ ಟಿವಿ ನೈನ್ ಎಕ್ಸ್ಪೋದಲ್ಲಿ ಭಾಗಿಯಾಗಿದ್ದಾರೆ. ಅವ್ರನ್ನೇ ಮಾತಾಡ್ಸೋಣ. ಆ, ರಿಷಿ, ಸಹಜವಾಗಿ ಅಂದರೆ ಸ್ಟೂಡೆಂಟ್ಸ್ಗೆ ಒಂದಿಷ್ಟು ಕನ್ಫ್ಯೂಷನ್ಸ್ ಇರುತ್ತೆ, ಏನು ಮಾಡೋದು ಹೇಗೆ ಅನ್ನುವಂಥದ್ದು. ಒಂದೇ ಕಡೆ ಆ, ಸಿಗುವಂಥ ಮಾಹಿತಿ ಟಿ ವಿ ನೈನ್ ಎಕ್ಸ್ಪೋಗೆ ನೀವು ಕೂಡ ಬಂದ್ರಿ, ಒಂದಿಷ್ಟು ವಿಸಿಟ್ ಮಾಡಿದ್ರಿ. ಸೊ ಹೇಗಿದೆ ಅನ್ನುವಂಥದ್ದು?
ಇಲ್ಲ, ಬಹಳ ಸಂತೋಷ ಆಯ್ತು ಸರ್. ಆ್ಯಕ್ಚುಲಿ ನಾನು ನನಗಿನ್ನ ನೆನಪಿದೆ, tenth standard S S L ಅಥವಾ ಆಮೇಲೆ ಪಿ ಯು ಸಿ ಮುಗಿಸಾದ್ಮೇಲೆ what next ಅಂತ ಹೇಳಿದಾಗ ಅದು ಒಂದು ಕನ್ಫ್ಯೂಷನ್ ನಮಗಿತ್ತು ನಮ್ಮ ಜನ್ರೇಷನಲ್ಲಿ. ಏನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದಕ್ಕೆ ನಮಗೆ ಮಾಹಿತಿಗಳನ್ನ ತಿಳ್ಕೊಳ್ಳೋದಕ್ಕೂ ಕೂಡ ಸಾಕಷ್ಟು ಅಲ್ ಅಲ್ದಾಡಬೇಕಾಗಿತ್ತು ನಾವು ಆ, ವಿಷಯಗಳನ್ನ, ಮಾಹಿತಿಗಳನ್ನ ಪಡ್ಕೊಳ್ಳೋದಕ್ಕೆ. ಇದನ್ನ ನೋಡಿದಾಗ ಬಹಳ ಸಂತೋಷ ಆಯಿತು ನನಗೆ. I mean, because this is a big advantage for students ಅಲ್ವಾ? ಅಂದರೆ ಪ್ರತಿಯೊಬ್ಬ ವಿದ್ಯಾರ್ಥಿಗೂ ಕೂಡ ಒಂದಲ್ಲ ಒಂದು ಕನ್ಫ್ಯೂಷನ್ ಇರುತ್ತೆ, ನಾನು ಇಂಜಿನಿಯರಿಂಗಿಗೆ ಹೋಗ್ಬೇಕಾ ಅಥವಾ ಆರ್ಟ್ಸ್ಗೆ ಹೋಗ್ಬೇಕಾ ಅಥವಾ ಮೀಡಿಯಾಗೆ ಬರಬೇಕಾ ಅಥವಾ ಮತ್ತೊಂದಕ್ಕೆ ಹೋಗ್ಬೇಕಾ ಅಂತ. ಸೊ ಈ ಥರದ್ದು ಒಂದೇ ಪ್ಲ್ಯಾಟ್ಫಾರ್ಮಲ್ಲಿ ನಿಮಗೆ ಎಲ್ಲದರ ಬಗ್ಗೆನೂ ಮಾಹಿತಿಗಳನ್ನ ಪಡ್ಕೊಳ್ಬೋದು ಅನ್ನೋ ಒಂದು ಆ, ಸೌಲಭ್ಯ ಕ್ರಿಯೇಟ್ ಆದಾಗ I think ಅದಕ್ಕಿಂತ ವಿದ್ಯಾರ್ಥಿಗೆ ಏನು ಬೇಕು? ಬಹುಶಃ ಟಿ ವಿ ನೈನ್ಗೆ ಧನ್ಯವಾದಗಳನ್ನ ಹೇಳಬೇಕು ನಿಮಗೆ. ಆ, ಯಾಕೆ ಅಂತ ಹೇಳಿದ್ರೆ ಈ ಒಂದು ಪ್ಲ್ಯಾಟ್ಫಾರ್ಮ್ನಿಂದಾಗಿ ಸಾಕಷ್ಟು ಜನ ವಿದ್ಯಾರ್ಥಿಗಳಿಗೆ ಒಂದು ಕ್ಲಾರಿಟಿ ಸಿಗುತ್ತೆ. ಆ ಕ್ಲಾರಿಟಿ ಸಿಕ್ಕಿದಾಗ ಮನುಷ್ಯನಿಗೆ ಏನೋ ಒಂದು ಏನೋ ಅವ್ರೇನು ಅನ್ಕೊಂಡಿದ್ದಾರೆ ಅದನ್ನು ಅಚೀವ್ ಮಾಡೋದಕ್ಕೆ ಭಾಳ ಸುಲಭ ಆಗುತ್ತೆ. ಆ್ಯಂಡ್ ನಮ್ಮ ರಾಜ್ಯ ಪ್ರಗತಿ ಕಾಣಬೇಕು, ದೇಶ ಬೆಳಿಬೇಕು ಅಂತ ಇದ್ದಾಗ ಯುವ ಜನಾಂಗಕ್ಕೆ ಎಜುಕೇಷನ್ ನೀಡೋದು ಬಹಳ ಮುಖ್ಯ. ಎಜುಕೇಷನ್ ನೀಡೋದಲ್ಲದೆ ಅವ್ರಿಗೆ ಯಾವ ಫೀಲ್ಡಲ್ಲಿ ಇಂಟ್ರೆಸ್ಟ್ ಇದೆ ಆ ಫೀಲ್ಡಲ್ಲಿ ಇಂಟ್ರೆಸ್ಟ್ ಎಜುಕೇಷನನ್ನು ನೀಡೋದು ಇನ್ನೂ ಬಹಳ ಮುಖ್ಯ ಆಗುತ್ತೆ. ಸೊ ಹಾಗಾಗಿ you have taken it one step ahead. So ಹಾಗಾಗಿ ನಿಮ್ಮ ಈ ಒಂದು ಇನಿಷಿಯೇಟಿವ್ಗೆ ಬಹಳ ಧನ್ಯವಾದಗಳು. ಹಾಗಾಗಿ ಬಹಳ ಖುಷಿಯಿಂದ, ಹೆಮ್ಮೆಯಿಂದ ಬಂದೆ.
ಎಸ್ ರಿಷಿ, ಸಹಜವಾಗಿ ಅಂದರೆ ನಿಮ್ಮ ಸ್ಟೂಡೆಂಟ್ ಲೈಫ್ನ ನೆನಪಿಸುವಂಥ ಒಂದಿಷ್ಟು ಆ, ಸನ್ನಿವೇಶಗಳು ನೆನಪಾಗುತ್ತೆ. ಸೊ ಎಲ್ಲ ವಾಕ್ ಮಾಡ್ತಾ ಇದ್ರಿ, ರೌಂಡ್ಸ್ ಆಗ್ತಾ ಇದ್ರಿ, ನಿಮಗೆ ನಿಮ್ಮದೇ ಆಗಿರ್ತಕ್ಕಂಥ ಫ್ಯಾನ್ಸ್ ಕೂಡ ಮೀಟ್ ಮಾಡ್ತಾ ಇದ್ರು. ಸೊ ಹೇಗಿತ್ತು ಎಕ್ಸ್ಪೀರಿಯನ್ಸ್ ಅನ್ನುವಂಥದ್ದು?
ನನಗೆ ಆ್ಯಕ್ಚುಲಿ ನಾನು ನನ್ನ ಪಿ ಯು ಸಿ ಮುಗಿಸಾದ್ಮೇಲೆ ಸಿ ಇ ಟಿ ಕೌನ್ಸಿಲಿಂಗಿಗೆ ಬಂದಾಗ ಇದೇ ರೀತಿ ಒಂದು ವಾತಾವರಣ ಇತ್ತು. ಯಾವ ಕಾಲೇಜಿಗೆ ಹೋಗಬೇಕು, ಈ ಕಾಲೇಜಿಗೆ ಯಾವ ರ್ಯಾಂಕಿಂಗು, ಈ ಕಾಲೇಜಲ್ಲಿ ಏನು ಅಡ್ವಾಂಟೇಜ್ ಇದೆ ಅನ್ನೋ ಒಂದು ತಿಳ್ಕೊಳ್ಳೋದಕ್ಕೆ. ಆವಾಗ ನಮ್ಗೆ ಈ ರೀತಿಯಾದಂಥ ಒಂದು ಸೌಲಭ್ಯ ಇರಲಿಲ್ಲ. ಸೊ ನಾವು ಅವ್ರು ಇವ್ರು ಕಾಲ್ ಮಾಡಿ ಕೇಳೋದು, ಈ ಕಾಲೇಜ್ ಚೆನ್ನಾಗಿದೆಯಾ, ಈ ಕಾಲೇಜಲ್ಲಿ ಈ ಥರದ ಫೆಸಿಲಿಟಿ ಇದೆಯಾ, ಲೆಕ್ಚರರ್ಸ್ ಚೆನ್ನಾಗಿದ್ದಾರಾ ಅನ್ನೋ ಪ್ರಶ್ನೆಗಳನ್ನೆಲ್ಲ ನಾವು ಕಾಲ್ ಮಾಡಿ ತುಂಬ ಕಷ್ಟಪಟ್ಟು ತಿಳ್ಕೊಳ್ತಾ ಇದ್ವಿ. ಬಟ್ ಇಲ್ಲಿ ತುಂಬ ಸುಲಭವಾಗಿ, I think not just Karnataka, across India ಕಾಲೇಜಸ್ಗಳು ಬಂದಿದೆ. ಸೊ ಹಾಗಾಗಿ ಆ, ನನಗೆ ನನ್ನ ಸಿ ಇ ಟಿ ಡೇಸ್ ನೆನಪಾಗ್ತಾ ಇತ್ತು ನನಗೆ. And of course lot of young minds, ಈ ಒಂದು ಯಂಗ್ಸ್ಟರ್ಸ್ ಮುಖದಲ್ಲಿ ಒಂದು ಸ್ಪಾರ್ಕ್ ಇರುತ್ತಲ್ಲ, ಒಂದು ಹೋಪ್ ಇರುತ್ತಲ್ಲ, ಅದು ನೋಡೋದಕ್ಕೆ ನನಗೆ ಬಹಳ ಸಂತೋಷ.
ಎಸ್ ರಿಷಿ, ಆ, ಇದೆಲ್ಲ ಒಂದು ಕಡೆ ಆದರೆ ಸಹಜವಾಗಿ ಸದ್ಯಕ್ಕೆ ರಾಮನ ಅವತಾರ ತಾಳಿದಿರಿ. ಸೊ ರಾಮನ ಅವತಾರದ ಮುಖಾಂತರ ಅಭಿಮಾನಿಗಳ ಮುಖ ಮುಂದೆ ಬರೋಕೆ ರೆಡಿ ಆಗಿದ್ರಿ. ಸೊ ಏನು ರಾಮನ ಅವತಾರ ಹೇಗೆ, ಒಂದು ಡಿಫ್ರೆಂಟ್ ಗೆಟಪ್ ಇರುವಂಥದ್ದು, ಕುತೂಹಲ ಹುಟ್ಟಿಸಿರ್ತಕ್ಕಂಥದ್ದು, ಅದ್ರ ಬಗ್ಗೆ ಹೇಳುವಂಥದ್ದು, ಸಿನಿಮಾ ಬಗ್ಗೆ, ನಿಮ್ಮ ಸಿನಿಮಾ ಬಗ್ಗೆ.
ಆ, ಮೊದಲನೇದಾಗಿ ರಾಮನ ಅವತಾರ ಇದೇ ಮೇ ಹತ್ತನೇ ತಾರೀಕು ಬಿಡುಗಡೆ ಆಗ್ತಾ ಇದೆ. It's an absolute family entertainer. ಮನೆ ಮಂದಿ ಎಲ್ಲ ಕೂತ್ಕೊಂಡು ನೋಡಿ ಎಂಜಾಯ್ ಮಾಡುವಂಥ ಒಂದು ಸಿನಿಮಾ. ಆ್ಯಂಡ್ ನನಗೂ ಕೂಡ ಈ ಒಂದು ಪಾತ್ರ ಪ್ಲೇ ಮಾಡೋದಕ್ಕೆ ಬಹಳ ಖುಷಿ ಇತ್ತು. ಆ, ಯಾಕೆ ಅಂತ ಹೇಳಿದ್ರೆ ನಾವು ರಾಮಾಯಣದಲ್ಲಿ ಕಾಣುವಂಥ ಕೆಲವೊಂದಿಷ್ಟು ಎಲಿಮೆಂಟ್ಸ್ ಏನಿದೆ ಅಥವಾ ನಾವು ರಾಮಾಯಣದಿಂದ ಏನು ಕಲಿಬೇಕು ಅನ್ನೋ ವಿಚಾರಗಳಿದೆ, ಅದನ್ನು ಬಹಳ ಎಂಟರ್ಟೈನಿಂಗ್ ಆಗಿ ಈ ಸಿನಿಮಾದ ಮೂಲಕ ನಾವು ಹೇಳೋದಕ್ಕೆ ಹೊರಟಿದ್ದೀವಿ. And all thanks to my director Vikas Pampapati, ಯಾಕಂದರೆ ಅವರ ಒಂದು ವಿಷನ್ ಇದು. ಅವರು ಈ ರೀತಿಯಾದಂಥ ಒಂದು ಕನಸನ್ನು ಕಂಡ್ರು. ನನ್ನ ಮೊದಲನೇ ಸಿನಿಮಾ ನಾನು ಮಾಡೋದೇ ಆಯಿತು ಅಂತ ಹೇಳಿದ್ರೆ ರಾಮಾಯಣದ ಎಲಿಮೆಂಟ್ಸ್ನ ಯೂಸ್ ಮಾಡಿ ಅದನ್ನು ಜನರಿಗೆ ತುಂಬ ಎಂಟರ್ಟೈನಿಂಗ್ ಆಗಿ ತಲುಪಿಸೋ ಒಂದು ಪ್ರಾಸೆಸ್ನಲ್ಲಿ ನಾನು ಎಕ್ಸೈಟ್ ಆಗುತ್ತೆ ನನಗೆ ಅಂತ ಹೇಳಿದರು. ಆ್ಯಂಡ್ ಸೊ ಅಪ್ಪಟ ಶ್ರೀರಾಮನ ಭಕ್ತರು, ಸೊ ಹಾಗಾಗಿ ಆ ಒಂದಷ್ಟು ಮೌಲ್ಯಗಳನ್ನು ಹೇಳೋದಕ್ಕೆ ಹೊರಟಿದ್ದಾರೆ. ಸಿನಿಮಾ ಬಗ್ಗೆ ಅವ್ರಿಗೆ ಮಾತಾಡಿದ್ರೆ ಬೆಟರ್ ಆ್ಯಕ್ಚುಲಿ.
ಎಸ್ ಡೈರೆಕ್ಟರ್, ಸಹಜವಾಗಿ ರಿಷಿನ ಅಂದರೆ ಈ ಅವತಾರದಲ್ಲಿ ನೋಡಿದಂಥವ್ರು ಏನಿರ್ಬೋದು ಅನ್ನೋಂಥ ಕುತೂಹಲ ಇದೆ. ಒಂದು ಕಡೆ ಕಾಮಿಡಿ ಎಂಟರ್ಟೈನ್ಮೆಂಟ್ ಇರುವಂಥದ್ದು, ಇನ್ನೊಂದು ಕಡೆ ಒಂದು ಸೀರಿಯಸ್ ಸಬ್ಜೆಕ್ಟ್ನ ಹೇಳಕ್ ಹೊರಟಿರ್ತಕ್ಕಂಥದ್ದು ಹೇಗೆ ಅನ್ನೋದು.
ಆ, ಒಂದು ಆ, ಅಂದ್ರೆ ಮೇಯ್ನಾಗಿ ನಾನು ಒಂದು ವಿಷಯನ ಬಿಲೀವ್ ಮಾಡೋದು ಅಂದ್ರೆ, ಒಂದು ಸಮಾಜಕ್ಕೆ ಏನೇ ಒಂದು ವಿಷಯ ಹೇಳೋದಕ್ಕೆ ಹೋಗ್ತೀವಲ್ಲ, ಅದನ್ನ ಸ್ಟ್ರಿಕ್ಟಾಗಿ ಹೇಳೋದಕ್ಕಿಂತ ಅದನ್ನ ನಗಸ್ಕೊಂತ ಒಂದು ಎಂಟರ್ಟೈನಿಂಗ್ ಆಗಿ ಹೇಳಿದ್ರೆ ಅದು ತುಂಬ ಚೆನ್ನಾಗಿ ರೀಚ್ ಆಗುತ್ತೆ ಅನ್ನೋದು ಒಂದು ನನ್ನ ಸ್ಟ್ರಾಂಗ್ ಬಿಲೀಫ್. ಸೊ ಆ ರೀತಿಯಾದ ಒಂದಷ್ಟು ವಿಚಾರಗಳನ್ನ ನಾನು ಒಂದು ಸಿನಿಮಾದಲ್ಲಿ ಹೇಳಬೇಕಿತ್ತು, ಬಟ್ ಅದನ್ನ ಎಂಟರ್ಟೈನಿಂಗ್ ಆಗಿ ಹೇಳಬೇಕಿತ್ತು. ಆ್ಯಂಡ್ ಎಲ್ರಿಗೂ ಗೊತ್ತಿರೋ ಹಾಗೆ ಆ, Rishi sir is a very brilliant performer and entertain ಮಾಡೋದ್ರಲ್ಲಿ ಅದರಲ್ಲಿ ದೋಖನೇ ಇಲ್ಲ. ಸೊ ಹಾಗಾಗಿ ನಮಗೆ ಈ ಸಬ್ಜೆಕ್ಟಿಗೆ ರಿಷಿ ಸರ್ ಜೊತೆ ವರ್ಕ್ ಮಾಡೋದು ತುಂಬ ಪರ್ಫೆಕ್ಟ್ ಅಂತ ಅನ್ನಿಸ್ತು. ಸೊ ನಾವು ಸಿನಿಮಾದಲ್ಲೂ ಸುಮಾರು ವಿಷಯಗಳನ್ನ ಹೇಳಕ್ ಹೋಗ್ತಾ ಇದೀವಿ. ಅಂದರೆ ಯೂಶಲಿ ಪಿ ಯು ಮುಗಿಸಿ ಈಗ ಡಿಗ್ರಿಗೆ ಅಂತ ಹೇಳ್ಬಿಟ್ಟು ಬೇರೆ ಊರುಗಳಿಗೆ ಬಂದಾಗ ಅಲ್ಲೇ ಕೆಲಸಗಳನ್ನ ಹುಡ್ಕೊಂಡು ಅಲ್ಲೇ ಅವ್ರ ಜೀವನನ ಕಂಟಿನ್ಯೂ ಮಾಡ್ತಾ ಹೋಗ್ಬಿಡ್ತಾರೆ. ಮತ್ತೆ ಅವ್ರು ವಾಪಸ್ ಊರಿಗೆ ಹೋಗಿ ಊರು ಅಭಿವೃದ್ಧಿ ಏನಾದರೂ ಆಗ್ತಾ ಇದೆಯಾ, ನಾನು ವಾಪಸ್ ಊರಿಗೆ ಹೋಗಿ ಏನಾದರೂ ಮಾಡಬೇಕಾ ಅನ್ನೋಂಥದ್ದನ್ನ ಯೋಚನೆ ಮಾಡೋರು ತುಂಬ ಕಡಿಮೆ ಇರ್ತಾರೆ. ಬಟ್ ನಮ್ಮ ಜೆಂಟಲ್ಮೆನ್ ರಾಮ ಅವರು ಇನ್ ಕೇಸ್ ಈ ಊರಿನ ಅಂದರೆ ಊರು ಬಿಟ್ಟು ಬಂದಿರೋಂಥವ್ರೆಲ್ಲ ವಾಪಸ್ ಊರಿಗೆ ಹೋಗಿ ಆ ಊರಲ್ಲೇ ಕೆಲಸ ಮಾಡಿದ್ರೆ ಆ ಊರುಗಳು ಯಾವ ರೀತಿ ಅಭಿವೃದ್ಧಿ ಆಗುತ್ತೆ, ಸೊ ಸ್ಟೇಟಲ್ಲಿ ಒಂದು ಬೆಂಗಳೂರು ಇಲ್ಲದೆ ಇರೋ ಇಪ್ಪತ್ತೇಳು ಜಿಲ್ಲೆಗಳು ಬೆಂಗಳೂರು ಆದರೆ ಹೇಗಾಗುತ್ತೆ ಅನ್ನೋ ಒಂದು ಹೋರಾಟಕ್ಕೆ ಕೈ ಹಾಕ್ತಾರೆ. ಸೊ ಆ ಜರ್ನಿನ ಹೇಳ್ತಾ ಹೋಗೋದೇ ಒಂದು ರಾಮನ ಅವತಾರ.
ಈಗ ಸಹಜವಾಗಿ ಮಾತಾಡ್ತಾ ಮತ್ತೆ ಸಿನಿಮಾದಲ್ಲಿ ಟೀಸರ್ ಟ್ರೈಲರ್ ನೋಡಿದಾಗ ಒಂದು ಅನಿಸಿದ್ದು, ಸಹಜವಾಗಿ ಒಂದು ಸ್ಟೂಡೆಂಟ್ ಲೈಫ್ಗೂ ಮತ್ತು ಊರಿನ ಸಂಬಂಧಕ್ಕೂ ಒಂದು ಕನೆಕ್ಷನ್ ಇರುವಂಥ ಸಬ್ಜೆಕ್ಟು ಇವತ್ತಿಗೆ ಆ್ಯಪ್ಟ್ ಆಗುತ್ತೆ ಅಂತ ಹೇಳ್ತಾ ಇದ್ದೀರಿ. ಯಾಕಂದ್ರೆ ನೀವು ಹೇಳ್ತೀರಿ ಊರಲ್ಲೇ ಎಲ್ಲ ಕೆಲಸ ಸಿಕ್ಕರೆ ಹೆಂಗೆ, ಎಲ್ಲರೂ ಇಲ್ಲೇ ಇರ್ಬೋದಲ್ಲ ಅನ್ನೋ ಥರದ್ದು ಒಂದು ಮೆಸೇಜ್ ಕೊಡೋಕೆ ಹೊರಟಿದ್ರೆ ಹೇಗೆ ಅನ್ನುವಂಥದ್ದು.
ಸರ್ ಆ್ಯಕ್ಚುಲಿ ನೀವು ಬೆಂಗಳೂರಲ್ಲೇ ನಾವು ತೆಗೆದು ನೋಡಿದ್ರೆ ಅಪ್ಪಟ ಬೆಂಗಳೂರಿನವರು ಅನ್ನೋರು ಬಹಳ ಕಡಿಮೆ. ಯಾಕಂದರೆ ಬೇರೆ ಬೇರೆ ಊರುಗಳಿಂದ ಬಂದಿರೋರೇ ತುಂಬ ಜಾಸ್ತಿ ಅಲ್ವಾ. ಯಾಕಂದರೆ ನಾನು ಓದಿದ್ದೆಲ್ಲ ಮೈಸೂರಲ್ಲಿ, ಬಟ್ ನಾನು ಬೆಳೆದಿದ್ದು ಬೆಂಗಳೂರಲ್ಲೇ, ಬಟ್ ನಾನು ಓದಿದ್ದೆಲ್ಲ ಮೈಸೂರಲ್ಲಿ. ಬಹುಶಃ ನೀವು ಕೂಡ ವಿಜಯನಗರದಿಂದ ಬಂದಿದ್ದೀರಾ. ಅಂದರೆ ಕೆಲ್ಸಕ್ಕೋಸ್ಕರ ಎಲ್ಲರೂ ಬೆಂಗಳೂರಿಗೆ ಬರ್ತೀವಿ, ಬಟ್ ಅದೇ ನಮ್ಮ ನಮ್ಮ ಜಿಲ್ಲೆಗಳು ನಮ್ಮ ನಮ್ಮ ಊರುಗಳು ಡೆವಲಪ್ ಆಯಿತು ಅಂತ ಹೇಳಿದಾಗ ಈ ಒಂದು ಮೈಗ್ರೇಷನ್ ಇರುತ್ತಲ್ಲ, ಅದನ್ನು ಮಾಡೋ ಅವಶ್ಯಕತೆ ಇರಲ್ಲ ಅಲ್ವಾ. ಸೊ ಹಾಗಾಗಿ ನಮ್ಮ ಎಲ್ಲ ಅಂದರೆ ಒಂದು ಊರನ್ನೇ ಮಾತ್ರ ನಾವು ಬೆಳೆಸಬೇಕು ಅನ್ನೋದಲ್ಲದೆ ರಾಜ್ಯದಲ್ಲಿರುವಂಥ ಎಲ್ಲ ಜಿಲ್ಲೆಗಳನ್ನು ಎಲ್ಲ ಊರುಗಳನ್ನು ಬೆಳೆಸ್ತಾ ಹೋ ಹೋಯ್ತು ಅಂತ ಹೇಳಿದಾಗ ರಾಜ್ಯನೂ ಇನ್ನೂ ಸಮೃದ್ಧವಾಗುತ್ತಲ್ಲ. ಸೊ ಆ ಒಂದು ವಿಷನ್ ಅಷ್ಟೇ, ಅದನ್ನು ನಾವು ಈ ಒಂದು ಕ್ಯಾರೆಕ್ಟರ್ ಮೂಲಕ ಹೇಳ್ಕೊಂಡು ಹೋಗ್ತಾ ಇದ್ದೀವಿ. ಆ್ಯಂಡ್ ಬಹುಶಃ ಆ ದಿನಗಳು ಕೂಡ ಸದ್ಯದಲ್ಲೇ ಬರುತ್ತೆ ಅನ್ನೋ ಒಂದು ಭರವಸೆ ಕೂಡ ನಮಗಿದೆ.
ಎಸ್, ಫೈನಲಿ ಆಡಿಯನ್ಸ್ ಎದುರು ಬರ್ತಾ ಇದ್ದೀರಿ, ಏನು ಹೇಳ್ತೀರಿ ಅನ್ನುವಂಥದ್ದು, ಮತ್ತು ಎಕ್ಸ್ಪೋದಲ್ಲಿ ಭಾಗಿಯಾಗಿದ್ರಿ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಆ, ಮುಖ್ಯವಾಗಿ ಮೇ ಟೆಂತ್ ಸಿನಿಮಾ ಥಿಯೇಟರ್ಗಳಲ್ಲಿ ಬಿಡುಗಡೆ ಆಗ್ತಾ ಇದೆ. ಇದು ಫ್ಯಾಮಿಲಿ ಮಂದಿ ಎಲ್ಲ ಕೂತು ನೋಡಿ ಎಂಜಾಯ್ ಮಾಡುವಂಥ ಒಂದು ಸಿನಿಮಾ. ಸೊ ದಯವಿಟ್ಟು ಮಿಸ್ ಮಾಡದೆ ಬನ್ನಿ. ನೀವು ಸಿನಿಮಾ ನೋಡಬೇಕು ಅನ್ನೋ ಒಂದು ಆಸೆ ಇದ್ದರೆ ದಯವಿಟ್ಟು ಚಿತ್ರರಂಗಕ್ಕೆ, ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಳ್ತೀನಿ ಅಷ್ಟೇ. ನಮಗೆ ಈ ರೀತಿಯಾದಂಥ ಎಕ್ಸ್ಪೋಗೆ ಬಂದಾಗ I feel very happy because ಸಾಕಷ್ಟು ಸ್ಟೂಡೆಂಟ್ಸ್ಗಳನ್ನ ಮೀಟ್ ಮಾಡ್ತೀವಿ ನಾವು, ಅಥವಾ ಸಾಕಷ್ಟು ಆ, ಈ ಒಂದು ಯಂಗ್ ವೈಬ್ ಇರುತ್ತಲ್ಲ, ನಮಗೆ ನಮ್ಮ ಶಾಲಾ ಕಾಲೇಜ್ ದಿನಗಳು ನೆನಪಾಗುತ್ತೆ. ಆ್ಯಂಡ್ ಮುಖ್ಯವಾಗಿ I am very happy, very grateful to T V nine for organising an event like this, because ನಿಮಗೆ ಗೊತ್ತಿರಲ್ಲ, ಬಹುಶಃ ಇನ್ನೊಂದು ಹತ್ತು ವರ್ಷ ಇಪ್ಪತ್ತು ವರ್ಷ ಆದ ನಂತರ ಈ ಒಂದು ವೇದಿಕೆಯಿಂದ ಎಷ್ಟು ಜನ ವಿದ್ಯಾರ್ಥಿಗಳು ದೊಡ್ಡ ಮಟ್ಟಕ್ಕೆ ಬೆಳೀತಾರೋ ನಮ್ಗೆ ಗೊತ್ತಿಲ್ಲ. ಅದಕ್ಕೆ ಕಾರಣಕರ್ತರಾಗಿದ್ದೀರಾ ನೀವು. ಸೊ ಹಾಗಾಗಿ congratulations you.
Thank you, thank you Rishi, thank you, thank you.
Thank you.
Yes, ಇದಿಷ್ಟು ಆ, ನಟ ರಿಷಿ ಹಾಗೆ ನಿರ್ದೇಶಕ ವಿಕಾಸ್ ಅವರ ಮಾತಾಗಿರ್ತಕ್ಕಂಥದ್ದು. ಕ್ಯಾಮ್ರಾ ಪರ್ಸನ್ ಸುಶೀಲ್ ಕುಮಾರ್ ಜೊತೆ ಮಾಲ್ತೇಶ್ ಜಗ್ಗೇನ್, ಟಿವಿ ನೈನ್, ಬೆಂಗಳೂರು.